ಜೀವನದಲ್ಲಿ ಸಂತೋಷವಾಗಿರಲ್ಲ. ಇಂತಹ ಹಲವಾರು ವಿಷಯಗಳ ಬಗ್ಗೆ ಇಂದು ಗುರೂಜಿಯವರು ಈ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಅದಕ್ಕಿಂತ ಮುಂಚೆ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ನಮ್ಮ ಜೊತೆ ಇದ್ದಾರೆ ಶ್ರೀ ತ್ರಿಕಾಲ ವಂಶ ಪಾರಂಪರಿಕ ಗುರೂಜಿಯವರು, ಹಾಗೆ ಪಂಡಿತ್ ನಾಗೇಶ್ ಗುರೂಜಿಯವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ವಾಗರ್ತೈವ ಸಂಪೃತ ವಾಗರ್ತಃ ಪತಿಪತೆ ಜಗತಃ ಪಿತರ್ವಂದೇ ಪಾರ್ವತಿ ಪರಮೇಶ್ವರು.
ವೀಕ್ಷಕರೇ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ ನಮ್ಮ TV screen ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಗುರೂಜಿಯವರ ಹತ್ರ ನೇರವಾಗಿ ನಿಮ್ಮ ಸಮಸ್ಯೆಗಳ ಬಗ್ಗೆ ಪರಿಹಾರವನ್ನು ಕಂಡುಕೊಳ್ಬಹುದು. ಹಾಗೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತ ಅಂದರೆ ಅದಕ್ಕೂ ಕೂಡ ನಮ್ಮ ಸ್ಕ್ರೀನ್ ಮೇಲೆ ನೇರವಾಗಿ ಪ್ರಸಾರ ಆಗ್ತಾ ಇದೆ ಗುರೂಜಿಯವರ ಫೋನ್ ನಂಬರ್, ಹಾಗೆ ಅವರ ವಿಳಾಸ ಕೂಡ ಪ್ರಸಾರ ಆಗ್ತಾ ಇದೆ. ನೀವು ಅವರ ಸ್ಥಳ ಮತ್ತೆ ವಿಳಾಸಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡ್ಕೊಳ್ಬಹುದು. ಗುರುಜಿ, ಮೊದಲಿಗೆ ಕೇಳೋದಾದ್ರೆ, ನಾವು ಮದುವೆಯಂತಹ ಸಂದರ್ಭದಲ್ಲಿ ಹಿಂದೂ ಧರ್ಮದಲ್ಲಿ ರಾಶಿಗಳಿಗೆ ತಾಳ ಹಾಕ್ತಾರೆ, ಯಾಕೆ ಹೀಗ ಮಾಡ್ತಾರೆ?
ಗುರುಭ್ಯೋ ನಮಃ. ಮೊದಲನೇದಾಗಿ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಆಧಾರದ ಮೇರೆಗೆ ಅಂದರೆ ಕುಟುಂಬದಲ್ಲಿ ಮನೆ, ಕುಟುಂಬ, ಸಂಸಾರ, ಮಕ್ಕಳು, ಸಂತಾನ ಭಾಗ್ಯ, ಎಜುಕೇಷನ್ನು, ಹಣಕಾಸು, ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದಂತೆಯೇ ಅದಕ್ಕೂ ಮೇಲೆ ಭಗವಂತನ ಸನ್ನಿಧಾನ ಅಂತಂದರೆ ಆಧ್ಯಾತ್ಮಿಕವಾಗಿ ತನ್ನನ್ನು ತಾನು ಅರಿತುಕೊಳ್ಳುವುದಕ್ಕೋಸ್ಕರ, ಭಗವಂತನ ಜ್ಞಾನಕ್ಕೋಸ್ಕರ ನಾವು ಪ್ರತಿಯೊಂದು ವಿಷಯದಲ್ಲೂ ಕೂಡ ಜಾತಕ, ಜನ್ಮ ಜಾತಕ ಅನ್ನುವಂಥದ್ದು ನೋಡಲೇಬೇಕಾಗುತ್ತದೆ. ಈ ಜನ್ಮ ಜಾತಕದಲ್ಲಿ ಸಂಬಂಧಿಸಿದಂತೆಯೇ ಕುಂಡಲಿಗಳಲ್ಲಿ ಮತ್ತು ನಕ್ಷತ್ರಕ್ಕೂ ರಾಶಿಗೂ ಇರುವಂತಹ ಸಂಬಂಧ, ನಕ್ಷತ್ರಾಧಿಪತಿ ಮತ್ತು ರಾಶಿಯಾಧಿಪತಿಗೆ ಇರುವಂತಹ ಸಂಬಂಧವನ್ನು ಗಂಡ ಹೆಂಡತಿರಲ್ಲಿ ಅಂತಂದರೆ ವಧು ವರರಲ್ಲಿ ನೋಡಬೇಕಾಗುತ್ತದೆ. ಮದುವೆಗೆ ಮುನ್ನ ಮುಂಚಿತವಾಗೂ ನೋಡಿದಾಗ ಜೀವನದುದ್ದಕ್ಕೂ ಆಗುವಂತಹ ಘಟನೆಗಳನ್ನು ಹೇಗೆ ತಪ್ಪಿಸಬಹುದು, ಹೇಗೆ ಅನುಕೂಲ ಆಗುತ್ತದೆ, ಒಳ್ಳೆಯದು ಯಾವುದು, ಕೆಟ್ಟದ್ದು ಯಾವುದು, ಶುಭ ಯಾವುದು, ಅಶುಭ ಯಾವುದು ಅನ್ನುವಂಥದ್ದು ತಿಳ್ಕೊಳ್ಳೋದಕ್ಕೆ ಸುಲಭ ಮಾರ್ಗವಾಗಿ ಈ ಜನ್ಮ ನಕ್ಷತ್ರ ರಾಶಿ ಗಣಗಣಗಳನ್ನು, ಗಣಕೂಟಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಅದೇ ರೀತಿಯಲ್ಲಿ ಮದುವೆ ಆದ ನಂತರ ಆಗುವಂತಹ ಸಮಸ್ಯೆಗಳೆಲ್ಲವೂ ಕೂಡ ಅಂದರೆ ಪಂಚಾಂಗದಿಂದ ಆಗಿರ್ಬೋದು, ವಾಸ್ತು ಸ್ಥಳದಿಂದ ಆಗಿರ್ಬೋದು, ಮತ್ತು ಜನ್ಮಸ್ಥಳ ಕುಟುಂಬದಿಂದ ಆಗಿರ್ಬೋದು, ಎಲ್ಲ ಥರದಲ್ಲೂ ಕೂಡ ಅನುಕೂಲ ಆಗುವಂಥದ್ದು.
ಗುರುಜಿ, ಮಾತನ್ನ ಮುಂದುವರ್ಸೋಣ. ಒಬ್ರು ಕಾಲರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ನಮಸ್ತೆ. ಹಲೋ, ಎಲ್ಲಿಂದ ಮಾತಾಡ್ತಾ ಇರೋದು?
ನಮಸ್ತೆ ಮೇಡಮ್. ನಾವು ಬಿಜಾಪುರದಿಂದ ಮಾತಾಡೋದು ಮೇಡಮ್.
ಓಕೆ, ನಿಮ್ಮ ಹೆಸರು?
ಹೆಸರು ಪ್ರೇಮ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕು?
ನನ್ನ ಬಗ್ಗೆನೇ ಕೇಳ್ಬೇಕು ಮೇಡಮ್.
ಓಕೆ, ಆಯ್ತು. ನೀವು ಹುಟ್ಟಿದ್ದೆಲ್ಲಿ?
ಹುಟ್ಟಿದ್ದು ಉಡುಪಿಯಲ್ಲಿ.
Okay, date of birth?
Date of birth ಎಲ್ಲ ಇಲ್ಲ ಮೇಡಮ್.
ಹೌದಾ? ಓಕೆ, ಗುರುಜಿ ಅವರಿದ್ದಾರೆ, ನಿಮ್ಮ ಸಮಸ್ಯೆನ ನೇರವಾಗಿ ಕೇಳಿ ಗುರುಜಿ ಹತ್ರ.
ಹಾಂ, ನಮಸ್ಕಾರ ಗುರುಜಿ.
ನಮಸ್ಕಾರ ಅಮ್ಮ. ಜನ್ಮಸ್ಥಳ ಉಡುಪಿ, ಇವಾಗ ಇರುವಂಥದ್ದು ಬಿಜಾಪುರದಲ್ಲಿ.
ಹಾಂ, ಉಡುಪಿ ಉಡುಪಿ ಬಿಜಾಪುರದಲ್ಲಿ.
ತಮ್ಮ ಹೆಸರೇನಂದ್ರಿ?
ಪ್ರೇಮ.
ಪ್ರೇಮ. ವಯಸ್ಸಮ್ಮ?
ವಯಸ್ಸು 50 ಸರ್.
ಹೇಳಿ ಅಮ್ಮ, ಪ್ರಶ್ನೆ ಏನು?
ಪ್ರಶ್ನೆ, ನನಗೆ ಜೀವನದಲ್ಲಿ ಸುಖ ಅಂತ ಇಲ್ಲ ಗುರೂಜಿ. ಮಕ್ಕಳು ಮರಿ ಎಲ್ಲ ಇದ್ದಾರೆ, ಕಷ್ಟ ಕಷ್ಟ ಅಂದ್ರೆ ಮದುವೆ ಆದ್ಮೇಲೆನೂ ಕಷ್ಟನೇ, ಮತ್ತೆ ಸುಖ ಅಂತ ಇಲ್ಲ. ನಾನು ಕಷ್ಟ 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 ಕಷ್ಟ, ಸಾಲ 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 ಸಾಲ.
ಆಯ್ತು ಆಯ್ತಮ್ಮ ಅಮ್ಮ, ಇವಾಗ ಸರಿ ಆಯಿತು. ಪ್ರತಿಯೊಬ್ಬ ಮನುಷ್ಯ ಕುಟುಂಬಕ್ಕೂ ಜೀವರಾಶಿಗೂ ಬರುವಂತಹದ್ದೇ ನಿಮಗೂ ಕೂಡ ಬಂದಿದೆ.
ಹಾ,
ಮುಖ್ಯವಾಗಿ ನನಗೆ ನೆಮ್ಮದಿ ಬೇಕು ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ.
ಬೇಕು ಬೇಕು ಬೇಕು. ಯಾವ್ದು ಇಲ್ಲ ಸರ್. ಒಂದು ಮನೆ ಮಾಡ್ಬೇಕಂದ್ರೆ ಮನೆ ಆಗಿಲ್ಲ ಇನ್ನುವರೆಗೆ.
ಆಯಿತು, ನಿಮ್ಮ ಪ್ರಶ್ನೆ ಅರ್ಥ ಆಯಿತು.
ನಾವು ಸಾಲನೇ ಕಷ್ಟನೇ, ಒಟ್ಟು ಕಷ್ಟ ಅನ್ನೋದು ನನಗೆ ತಪ್ಪೇ ಇಲ್ಲ.
ನಿಮ್ಮ ಪ್ರಶ್ನೆ ಅರ್ಥ ಆಯಿತು ನೋಡಿ, ಕೇಳಿಸ್ಕೊಳ್ಳಿ.
ಹಾ,
ನನಗೆ ನೆಮ್ಮದಿ ಬೇಕು, ನನಗೆ ಅನ್ನೋದನ್ನ ಮೊದಲು ತೆಗೆದುಬಿಡಿ, ಆಮೇಲೆ ಬೇಕು ಅನ್ನೋದನ್ನ ತೆಗೆದುಬಿಡಿ.
ಬೇಕು. ಹಾ, ನಮ್ಮ ಫ್ಯಾಮಿಲಿ.
ನೆಮ್ಮದಿ ನಿಮ್ಮ ಹತ್ರನೇ ಇರುತ್ತೆ, ಆಯ್ತಾ?
ಹಾ
ಮನೆ ಕುಟುಂಬಕ್ಕೆ ಸಂಬಂಧಿಸಿದಂತಹ ಮನೆಯಲ್ಲಿ ಇರುವಂತಹವರು ಯಾರೇ ಆಗಿರ್ಬೋದು, ಮಗ ಆಗಿರ್ಬೋದು, ತಾಯಿ ಆಗ್ಬೋದು, ಅತ್ತೆ ಆಗ್ಬೋದು, ಮಾವ ಆಗ್ಬೋದು, ಗಂಡ ಆಗ್ಬೋದು, ಮಕ್ಕಳಾಗಿರ್ಬೋದು, ನಿಮ್ಮನ್ನು ನೀವು ಅರ್ಥಕೊಂಡು ಅವ್ರನ್ನೆಲ್ಲರನ್ನು ಅರ್ಥಕೊಳ್ಳೋ ರೀತಿಯಲ್ಲಿ ಒಂದು ಜ್ಞಾನ ಅನ್ನುವಂಥದ್ದು ಸಂಪಾದನೆ ಮಾಡ್ಕೊಳ್ಳಿ ಮೊದಲು.
ಹಾ ಹಾ.
ಹಣಕಾಸು ಆಗಲಿ, ಕಷ್ಟ ಕಾರ್ಪಣ್ಯಗಳೇ ಆಗಲಿ, ಸಮಸ್ಯೆಗಳಾಗಲಿ, ತೊಂದರೆ ತಾಪತ್ರೆಗಳು ಪ್ರತಿಯೊಂದು ಕುಟುಂಬದಲ್ಲೂ ಬರುವಂಥದ್ದೇ, ಸರಿನಾ?
ಆದ್ರೆ ಸಾಲ ಗುರೂಜಿ, ಎಷ್ಟೇ ಕಷ್ಟ ದುಡಿಲಿ ನಾವು ಸಾಲನೇ ಆಗುದು.
ಆದರೂ ಅದೇ ಈ
ಮಕ್ಕಳಾದ್ರೂ ಸಾಲದಲ್ಲೇ ಇದ್ದಾರೆ.
ಆಯ್ತಮ್ಮ, ಆಯಿತು, ಖಂಡಿತವಾಗ್ಲೂ ಕೂಡ ಒಳ್ಳೇದಾಗುತ್ತೆ.
ಹಾ
ತುಂಬ ವಿಶೇಷವಾದ ದಿನ ಈ ದಿನ, ಅರ್ಥವಾಯ್ತಾ?
ಹಾ
ಪೌರ್ಣಮಿ ವಿಶಾಖ ನಕ್ಷತ್ರಕ್ಕೆ ಸಂಬಂಧಿಸಿದಂತಹ ವಿಶೇಷವಾದ ಪೌರ್ಣಮಿ ಈ ದಿನ. ಗುರುವಿನ ಆಜ್ಞೆಯಂತೆ ನೀವು ಸಾಧ್ಯವಾದಷ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನಗಳ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಮನೆ ದೇವರಿಗೆ ಒಂದು ಮುಡುಪು ಆಗಿ ಕಟ್ಟಿಟ್ಕೊಳ್ಳಿ.
ಹಾ
ಆದಷ್ಟು ಬೇಗ ಅನುಕೂಲ ಆಗುತ್ತದೆ, ಒಳ್ಳೇದಾಗುತ್ತದೆ.
ಹಾ ಹಾ
ಹಣಕಾಸಿಗೆ ಸಂಬಂಧಪಟ್ಟಂತಹ ನಿಮಗೆ ಕಷ್ಟ ಕಾರ್ಪಣ್ಯಗಳೆಲ್ಲನೂ ಕೂಡ ಪರಿಹಾರ ಆಗಬೇಕು ಅಂತಂದರೆ ಮನೆ ಮುಂದೆ ತುಳಸಿ ಗಿಡವನ್ನು ಬೆಳೆಸಿ ಮತ್ತು ಅದರ ಜೊತೆಗೆ ತುಂಬೆ ಗಿಡವನ್ನು ಕೂಡ ಜೊತೆಗೆ ಬೆಳೆಸಿ.
ಹಾ
ಸಾಧ್ಯವಾದಷ್ಟು ಮನೆ ಕುಟುಂಬದಲ್ಲಿರುವಂತಹ ಹಣಕಾಸು ಮತ್ತು ನೆಮ್ಮದಿ ಜೀವನಕ್ಕೆ ಒಂದು ಹೊಳಿತು ಅನುಕೂಲ ಅನ್ನುವಂಥದ್ದಾಗುತ್ತದೆ.
ಹಾ
ತುಳಸಿ ಗಿಡದ ಜೊತೆಗೆ ತುಂಬೆ ಗಿಡವನ್ನು ಕೂಡ ಜೊತೆಗೆ ಬೆಳೆಸಿ, ಆದಷ್ಟು ಬೇಗ ನಿಮ್ಗೆ ಒಳ್ಳೇದಾಗುತ್ತದೆ ಅಮ್ಮ.
ಹಾ ಹಾ.
ಶುಭವಾಗಲಿ.
ಆಯ್ತು.
ಧನ್ಯವಾದಗಳು ಪ್ರೇಮ, ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ವೈವಾಹಿಕ ಜೀವನದ ಬಗ್ಗೆ ಮಾತನಾಡ್ತಾ ಇದ್ವಿ.
ಜೀವನ ಕುಟುಂಬ ಅನ್ನುವಂಥದ್ದು ಇವಾಗ ಹೇಳಿದ ಹಾಗೆ ಪ್ರತಿಯೊಂದು ಮನೆ ಕುಟುಂಬದಲ್ಲೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಸಮಸ್ಯೆಗಳಿರ್ತವೆ. ಹಾಗೆ ಅದರಲ್ಲೂ ವಿಶೇಷವಾಗಿ ಹೆಣ್ಣಿಗೆ, ಹೆಣ್ಣು ಮಗಳಿಗೆ ಉನ್ನತ ಸ್ಥಾನವನ್ನು ಸಮಾಜದಲ್ಲಿ ನಾವು ಕೊಡ್ತೇವೆ. ಬಟ್ ಮನೆ ಕುಟುಂಬದ ಒಳಾಂಗಣದಲ್ಲಿ ಎಲ್ಲವನ್ನೂ ಕೂಡ ಕೀಳಾಗಿ ನೋಡ್ತಾ ಇದ್ದೀವಿ. ಆದ ಕಾರಣದಿಂದ ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನುವಂಥದ್ದು, ಹಣಕಾಸು ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿರಿನಲ್ಲಿ ಸಮಸ್ಯೆ ಆಗಿರ್ಬೋದು, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಆಗಿರ್ಬೋದು, ಮನೆ ಕುಟುಂಬದ ಏಳಿಗೆ ಅನ್ನುವಂಥದ್ದು ಆಗಿರ್ಬೋದು, ಘನತೆ ಗೌರವ ಅನ್ನುವಂಥದ್ದು ಆಗಿರ್ಬೋದು, ಇವೆಲ್ಲವನ್ನು ಕೂಡ ಸಹಿಸಿಕೊಂಡು ಸಮಸ್ಯೆಗಳು ಬರ್ತಾ ಇರೋದಕ್ಕೆ ಮೂಲ ಕಾರಣ ಅನ್ನುವಂಥದ್ದು ಆ ಮನೆಯ ಹೆಣ್ಣು ಮಗಳ ಒಂದು ನೋವು, ಒಂದು ಕೊರಗು, ಒಂದು ಚಿಂತೆ, ಈ ಎಲ್ಲ ಸಮಸ್ಯೆಗಳಿಂದನೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಒಂದು ಕಷ್ಟ ಕಾರ್ಪಣ್ಯಗಳು ಮನೆ ಕುಟುಂಬದಲ್ಲಿ ಪ್ರತಿಯೊಬ್ಬರು ಅನುಭವಿಸ್ತಾನೇ ಇರ್ತಾರೆ. ಆದ ಕಾರಣದಿಂದ ಸಹಿಸಿಕೊಳ್ಳುವಂತಹ ಶಕ್ತಿ ಹೆಣ್ಮಗಳಿಗೆ ಇದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಎಲ್ಲವನ್ನೂ ಕೂಡ ಸಮಸ್ಯೆಗಳು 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 ಮತ್ತು ಕೀಳು ಮಟ್ಟಾಗಿ ನೋಡುವಂಥದ್ದು ಎಲ್ಲವನ್ನು ಕೂಡ ತೊಂದರೆ ತಾಪತ್ರೆಗಳು ಬರಬಾರದು. ಬರದೇ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತದೆ.
ಗುರುಜಿ, ಓಕೆ ಗುರುಜಿ, ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ,
ನಮಸ್ತೆ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾವು ದೊಡ್ಡಬಳ್ಳಾಪುರದಿಂದ.
ಓಕೆ, ನಿಮ್ಮ ಹೆಸರು?
ಲಕ್ಷ್ಮಿ ಅಂತ.
ಹಾ, ಲಕ್ಷ್ಮಿ ಅವರೇ.
ನಾವು ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಆಯಿತು. ಅವರ ಹೆಸರು?
ಶೋಭಾ ಅಂತ.
ಓಕೆ, ಹುಟ್ಟಿದ ದಿನಾಂಕ?
ಅವ್ರ ದಿನಾಂಕ 19/4/98, ರಾತ್ರಿ 12:05.
ಓಕೆ, ಆಯಿತು. ಗುರೂಜಿ ಅವರಿದ್ದಾರೆ, ಅವ್ರ ಹತ್ರ ನೇರವಾಗಿ ಈ ಸಮಸ್ಯೆನ ಹೇಳ್ಕೊಳ್ಳಿ.
ಹಾಂ, ಹಲೋ.
ನಮಸ್ತೆ ಅಮ್ಮ.
ನಮಸ್ತೆ ಸರ್. ಅದೇ ಅವ್ರ ಭವಿಷ್ಯ ಬಗ್ಗೆ ಕೇಳಬೇಕಾಗಿತ್ತು, ಮಗಳ ಭವಿಷ್ಯ ಬಗ್ಗೆ ಹೆಂಗೆ ಏನು ಅಂತ ಅದಕ್ಕೆ.
ಶೋಭಾ ಅಲ್ವಾ ಮಗಳ ಹೆಸರು?
ಹೌದು ಸರ್.
ಭವಿಷ್ಯ ಅಂತಂದ್ರೆ ಮುಖ್ಯವಾಗಿ ಏನು ತಿಳ್ಕೋಬೇಕು?
ಅವರು ಇವಾಗ ಜಾಬ್ ಮಾಡಬೇಕು ಅಂತ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಜಾಬು ಸಿಗುತ್ತಾ ಏನು ಅಂತ ಗೊತ್ತಾಗ್ತಾ ಇಲ್ಲ, ಏನಿಲ್ಲ, ಅದಕ್ಕೋಸ್ಕರ.
ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಆಯ್ತಾ?
ಹಾಂ, ಹೌದೌದು.
ಜಾಬು ಇವಾಗ ಸಿಗ್ತಾ ಇಲ್ಲ.
ಬರ್ತೈತೆ, ಮತ್ತೆ ಲಾಸ್ಟಲ್ಲಿ ಇದಾಗ್ಬಿಡ್ತೈತೆ.
ಆಯಿತು, ಯಾಕಂತಂದ್ರೆ ಮಗಳಿಗೆ ಆ ಮಗುವಿಗೆ ಕೊಟ್ಟಿರುವ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ಯೋಗ ಬಲ ಅನ್ನುವಂಥದ್ದು ಉದ್ಯೋಗದಲ್ಲಿ ಇದೆ.
ಹ್ಞೂ.
ಖಂಡಿತವಾಗ್ಲೂ ಕೂಡ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಸ್ವತಂತ್ರವಾಗಿ ಬದುಕಬೇಕು ಅನ್ನುವಂಥ ಆಸೆ ಆಕಾಂಕ್ಷೆಗಳಿಗೆ ಎಲ್ಲವುದಕ್ಕಿನ್ನೂ ಕೂಡ ಇಚ್ಛಾಶಕ್ತಿ ಅನ್ನುವಂಥದ್ದು ಇರಬೇಕು.
ಹಾಂ. ಹ್ಞೂ.
ಅಂತಂದರೆ ಧೈರ್ಯ ಅನ್ನುವಂಥದ್ದು ಬೇಕಾಗುತ್ತದೆ. ಮನೆ ಕುಟುಂಬದ ಪ್ರೋತ್ಸಾಹ ಅನ್ನುವಂಥದ್ದು ಎಷ್ಟೇ ಇದ್ರೂ ಕೂಡ ತಾನು ಇದೇ ಜೀವನದಲ್ಲಿ ಇದೇ ಬದುಕಿನಲ್ಲಿ ಬದುಕಬೇಕು ಅನ್ನುವಂಥದ್ದು ಒಂದು ಟೈಮ್ ಟೇಬಲ್ ಹಾಕೋಬೇಕಾಗುತ್ತದೆ.
ಹಾಂ.
ಅಂತಂದರೆ ಆಯಮ್ಮ ಓದಿರುವಂತಹ ಒಂದು ರೆಸ್ಯೂಮ್ ಏನಿರುತ್ತದ, ಬಯೋಡಾಟಾ ಒಂದು ರೆಸ್ಯೂಮ್ ಏನಿರುತ್ತದ ಅದನ್ನು ಒಂದು ಪ್ರಿಂಟೌಟ್ ತಗೊಳ್ಳಿ.
ಹಾಂ. ಹ್ಞೂ.
ಅದ್ರ ಹಿಂಭಾಗದಲ್ಲಿ ಬಂದು ಕುಲದೇವರ ನಿಮ್ಮ ಮನೆ ದೇವರು ಯಾವುದಿರುತ್ತೋ ಆ ಮನೆ ದೇವರ ಫೋಟೋನು ಕೂಡ ಒಂದು ಪ್ರಿಂಟೌಟ್ ಹಾಕಿ, ಫ್ರಂಟಲ್ಲಿ ಒಂದು ಮನೆ ದೇವ್ರ ಫೋಟೋ, ಹಿಂದ್ಗಡೆ ಬಂದ್ಬಿಟ್ಟು ಬಯೋಡಾಟಾ ಬರೋ ಥರ.
ಹ್ಞೂ. ಹ್ಞೂ.
ಅದನ್ನು ಪ್ರತಿ ಶುಕ್ರವಾರ ದಿನದಿಂದ ನಿಮ್ಮ ಮನೆ ದೇವರಿಗೆ ಒಂದು ಮುಡುಪು ಕಟ್ಟಿಕೊಂಡು ಆದಷ್ಟು ಬೇಗ ನನಗೆ ಕೆಲಸ ಕಾರ್ಯ ಇಷ್ಟವಾಗಿರುವಂತಹ ಕೆಲಸ, ಗೌರ್ಮೆಂಟ್ ಆಗಿರ್ಬೋದು ಅಥವಾ ಪ್ರೈವೇಟ್ನಲ್ಲಿ ಆಗಿರ್ಬೋದು, ಇಷ್ಟವಾಗಿರೋ ಕೆಲಸ ಆದಷ್ಟು ಬೇಗ ದಕ್ಕಲಿ ಅಂತ ಅಂದ್ಬಿಟ್ಟು ಶುಕ್ರವಾರ ದಿನ ಪ್ರಾರ್ಥನೆ ಮಾಡ್ಕೊಳ್ಳೋದಕ್ಕೆ ಹೇಳಿ ಆದಷ್ಟು ಬೇಗ ಒಳ್ಳೆಯದಾಗುತ್ತದೆ.
ಹಾಂ. ಹಾಂ. ಹ್ಞೂ. ಹ್ಞೂ. ಹ್ಞೂ.
ಶುಭವಾಗಲಿ.
ಹ್ಞೂ.
ಧನ್ಯವಾದಗಳು ಲಕ್ಷ್ಮಿ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇವಾಗ 12 ರಾಶಿಗಳಲ್ಲಿ ನಾವು ಒಂದೇ ನೋಡ್ತಾ ಇರ್ತೀವಿ. ಹೆಣ್ಣು ಮಕ್ಕಳಲ್ಲಿ ಯಾವ 12 ರಾಶಿಗಳಲ್ಲಿ ಸಂಬಂಧಗಳನ್ನ ನಿಭಾಯಿಸೋದು ಕಷ್ಟ ಆಗುತ್ತೆ?
ಮುಖ್ಯವಾಗಿ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತೆಯೇ ಯಾವುದೇ ರೀತಿಯಲ್ಲಿ ಅಂದರೆ ಯಾವ ರಾಶಿ ನಕ್ಷತ್ರವರೆಗೂ ಪ್ರತ್ಯೇಕವಾಗಿ ಇಂಥ ರಾಶಿಯವರು ಕಷ್ಟದಲ್ಲಿ ಬರ್ತಾರೆ, ನಷ್ಟದಲ್ಲಿ ಬರ್ತಾರೆ, ಒಂದು ಸುಖ ಅನುಭವಿಸ್ತಾರೆ, ನೆಮ್ಮದಿಯನ್ನು ಅನುಭವಿಸ್ತಾರೆ, ಇಲ್ಲ ಲಾಭ ನಷ್ಟ ಅನ್ನುವಂಥದ್ದು ಬರೋದಿಲ್ಲ. ನಕ್ಷತ್ರಗಳಿಗೆ ಸಂಬಂಧಿಸಿದಂತೆಯೇ 27 ನಕ್ಷತ್ರಗಳಲ್ಲಿ 7 ನಕ್ಷತ್ರಗಳು ಮಹಾನಕ್ಷತ್ರಗಳು ಅಂತ ಬರ್ತವೆ. ಆ ಮಹಾನಕ್ಷತ್ರಗಳಿಗೆ ಸಂಬಂಧಿಸಿದಂತೆಯೇ ಯಾವುದೂ ಸಮಸ್ಯೆಗಳು ಇರುವುದಿಲ್ಲ.
ಗುರುಜಿ ಕಾಲರ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ. ಹಲೋ,
ನಮಸ್ಕಾರಮ್ಮ. ಸುಬ್ಬಯ್ಯ ಅಂತ.
ನಮಸ್ತೆ,
ಸುಬ್ಬಯ್ಯ ಅಂತ.
ಯಾರು ಮಾತಾಡ್ತಾ?
ವಿರಾಜಪೇಟೆಯಿಂದ ಮಗನ ವಿಷಯ ಕೇಳಬೇಕಾಯ್ತು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸುಬ್ಬಯ್ಯ ಅಂತ. ಸುಬ್ಬಯ್ಯ ಅಂತ.
ಎಲ್ಲಿಂದ ಕರೆ ಮಾಡ್ತಾ ಇರೋದು?
ವಿರಾಜಪೇಟೆ, ವಿರಾಜಪೇಟೆ.
ಓಕೆ, ಯಾರ ಬಗ್ಗೆ? ನಿಮ್ಮ ಮಗನ ಬಗ್ಗೆ ಕೇಳಬೇಕಾ?
ಹೌದು.
ಓಕೆ, ಗುರುಜಿ ಅವರಿದ್ದಾರೆ, ನೇರವಾಗಿ ಗುರುಜಿ ಹತ್ರ ಪ್ರಶ್ನೆ ಕೇಳಿ.
ಆಯ್ತು ಆಯ್ತು ಆಯ್ತು. ನಮಸ್ಕಾರ ಸ್ವಾಮಿ.
ನಮಸ್ತೆ ಸುಬ್ಬಯ್ಯ ಅವರೇ, ಹೇಳಿ ಅಪ್ಪ.
ನಮಸ್ಕಾರ ಸ್ವಾಮಿ. ನಮ್ಮ ಗಣಪತಿ ಅಂತ ನಮ್ಮ ಮಗ.
ಹ್ಞೂ
13/7/98,
ಹ್ಞೂ
ಮಧ್ಯಾಹ್ನ ಸಾಯಂಕಾಲ 4:10.
ಹ್ಞೂ ಜನ್ಮಸ್ಥಳ?
ಜನ್ಮಸ್ಥಳ ವಿರಾಜಪೇಟೆ.
ವೀರಾಜಪೇಟೆ.
ಹೌದು.
ಓಕೆ, ಸರಿ. ಏನು ಪ್ರಶ್ನೆ ಏನು?
ಇದು ಒಂದು ಸ್ವಲ್ಪ ವಿದ್ಯಾಭ್ಯಾಸ, ಇದು ಉದ್ಯೋಗ ಇದು ಹೊರಗಡೆ ಹೋಗ್ತಾ ಇದ್ದಾನೆ, ಫಾರಿನ್ಗೆ ಹೋಗ್ತಾ ಇದ್ದಾನೆ, ಹೊರಗಡೆ ಹೋಗ್ತಾ ಇದ್ದಾನೆ UKಗೆ.
ಹೌದಾ? ಹ್ಞೂ
ಏನಾದರೂ ಇದು ಉಂಟಾ ಅಂತ, ಒಳ್ಳೆ ಅವಕಾಶಗಳು ಇದೆಯಾ ಏನು ಅಂತ ಕೇಳಕ್ಕೆ ಮಾಡಿ.
ಅಂದರೆ ಮೊದಲನೇ ಆಲ್ರೆಡಿ ಹೋಗಿದ್ದಾರಾ, ಹೋಗಬೇಕಾ?
ಹೋಗಿ ಬಂದು ಪುನಃ ಈಗ ಹೋಗ್ತಾ ಇದ್ದಾರೆ ನಾಳೆ.
ವೀಸಾ ಇದೆಯಾ? ಏನು ತೊಂದರೆ ಇಲ್ವಾ?
ಹಾಂ, ಎಲ್ಲ ಇದೆ, ಎಲ್ಲ ಇದೆ. ಎಜುಕೇಷನ್ ವೀಸಾ ಇದೆ ಸ್ವಾಮಿ, ಹೋಗ್ತಾ ಇದ್ದಾರೆ.
ಹಾಂ, ಪ್ರಯಾಣಕ್ಕೆ ಶುಭ ನಕ್ಷತ್ರಗಳು ಅಂತ ಬರ್ತಾ ಇದೆ.
ಆಯ್ತು ಸ್ವಾಮಿ, thank you.
first ಅದನ್ನು ನೀವು ಏನು ರಾಹುಕಾಲ, ಗುಳಿಕಾಲ, ಯಮಗಂಟ ಕಾಲ ನೋಡಿ ಬಿಡೋದಕ್ಕಿಂತನೂ ಕೂಡ ಶುಭ ನಕ್ಷತ್ರ ಮತ್ತು ತಿಥಿಗೆ ಸಂಬಂಧಪಡುವಂತಹ ಒಂದು ದಿನದಲ್ಲಿ ಅಮಾವಾಸ್ಯೆ ಪೌರ್ಣಮಿ ಹಿಂದೆ 3 ದಿನ, 3 ದಿನ ಮುಂದೆ, 3 ದಿನ ಆದ ನಂತರ ಇವುಗಳನ್ನ ಬಿಟ್ಬಿಟ್ಟು
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. ಹಾಂ, ಇವತ್ತಿಂದ 3 ದಿವಸ ಆದಮೇಲೆ. ಆಯ್ತು ಸ್ವಾಮಿ, ಹೇಳಿ.
ತದನಂತರ ಇರುವಂತಹ ಒಂದು ಶುಭ ನಕ್ಷತ್ರ ಮತ್ತು ತಿಥಿಗೆ ಸಂಬಂಧಪಡುವಂತಹ ಒಂದು ಲಗ್ನ ಅನ್ನುವಂಥದ್ದು ಹಾಕೊಳ್ಳಿ. ಆ ದಿನ ಮನೆ ಬಿಡಬೇಕು.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ಫ್ಲೈಟು 3 ಅವರ್ 4 ಅವರ್ ಮುಂಚಿತವಾಗಿದ್ರೂ ಕೂಡ ಪರವಾಗಿಲ್ಲ. ಮುಹೂರ್ತ ಅನ್ನುವಂಥದ್ದು ಬಿಡುವಂತಹ, ಮನೆ ಬಿಡುವಂತಹ ಗಳಿಗೆ ಅನ್ನುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ.
ಆಯ್ತು ಸ್ವಾಮಿ,
ಅದನ್ನು ಮಾಡಿಕೊಂಡು ಹೆಜ್ಜೆ ಹಾಕೋದಕ್ಕೆ ಹೇಳಿ ಆದಷ್ಟು ಬೇಗ ಒಳ್ಳೆಯದಾಗುತ್ತದೆ.
ಆಯ್ತು ಸ್ವಾಮಿ,
ಮತ್ತು ಇಷ್ಟ ದೇವರು ಆ ಮಗನಿಗೆ, ಯಾರಿಗೆ?
ಆಯ್ತು ಸ್ವಾಮಿ. ಹೌದು, ಮಗನಿಗೆ.
ನಿಮ್ಮ ಮಗನಿಗೆ, ಗಣಪತಿಗೆ, ಮಗನಿಗೆ ಇಷ್ಟ ದೇವರ ಆರಾಧನೆ ಪೂಜೆ ಅನ್ನುವಂಥದ್ದು ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ.
ಹೌದು,
ಹೋಗಿದ್ದ ಕಾರ್ಯ ಜಯವಾಗಲಿ, ಸಕ್ಸಸ್ ಆಗುತ್ತದೆ, ಶುಭವಾಗಲಿ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. Thank you, thank you.
ಧನ್ಯವಾದಗಳು ಸುಬ್ಬಯ್ಯನವರೇ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಯಾವ ರಾಶಿಯ ಹೆಣ್ಣು ಮಕ್ಕಳಿಗೆ ಸಂಬಂಧ ನಿಭಾಯಿಸೋದು ಕಷ್ಟ, ಇದ್ರ ಬಗ್ಗೆ ಮಾತನಾಡ್ತಾ ಇದ್ವಿ.
ರಾಶಿಗೆ ಸಂಬಂಧಿಸಿದಂತೆಯೇ ಯಾವುದೂ ಕೂಡ ಸಮಸ್ಯೆಗಳು ಬರೋದಿಲ್ಲ. ಆವಾಗಲೇ ಹೇಳಿದಾಗೆ ನಕ್ಷತ್ರಗಳು ಮತ್ತು ನಕ್ಷತ್ರಾಧಿಪತಿ ಅನ್ನುವಂಥದ್ದು ಬರ್ತವೆ. ಅಂದರೆ ಗಣಕೂಟಗಳಲ್ಲಿ ಏನಾದ್ರೂ ಕೂಡ ವ್ಯತ್ಯಾಸಗಳು ಕಂಡು ಬರ್ತಾ ಇದೆಯಾ? ಮದುವೆಗಿನ ಮುಂಚಿತವಾಗಿ ಮಧುವಿನ ಅಂದರೆ ಹೆಣ್ಮಗಳ ಹೆಸರನ್ನು ಬದಲಾವಣೆ ಮಾಡ್ಕೋಬೇಕಾಗುತ್ತದ, ಅದನ್ನು ಪರಿಶೀಲನೆ ಮಾಡ್ಕೋಬೇಕು. ಇಲ್ಲವಾದಲ್ಲಿ ಮದುವೆ ಆದ ನಂತರ ಬರುವಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಆಯಾ ರಾಶಿಯ ಅಧಿಪತಿಗೆ ಸಂಬಂಧಿಸುತ್ತದೆ ಒಂದು. ಎರಡನೇದಾಗಿ ಜನ್ಮ ನಕ್ಷತ್ರ ರಾಶಿಗಳಿಗೆ ಸಂಬಂಧಿಸಿದಂತೆಯೇ ಯೋಗ ಬಲ ಅಂತಂದರೆ ದಶಾ ಭುಕ್ತಿಗಳಲ್ಲಿ ಯಾವ ಭುಕ್ತಿ, ದಶಾ ಮತ್ತು ಭುಕ್ತಿಗಳಿಗೆ ಸಂಬಂಧಿಸಿದಂತೆಯೇ ಇರುವಂತಹ ಯೋಗ ಬಲದಿಂದ ಸಂಪೂರ್ಣವಾಗಿ ನಮಗೆ ಫಲಾಫಲಗಳನ್ನು ತಿಳ್ಕೊಂಡಾಗ ನಮಗೆ ಪ್ರತಿಫಲ ಅನ್ನುವಂಥದ್ದು ಸಿಗುತ್ತದೆ.
ಗುರುಜಿ ಮಾತನ್ನ ಮುಂದುವರ್ಸೋಣ. ಕಾಲರ್ ಇದ್ದಾರೆ ಗುರುಜಿ, ಮಾತನಾಡ್ಸೋಣ. ಹಲೋ, ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ, ಓಕೆ, ಕರೆ ಕಟ್ಟಾಗಿದೆ, ಲೈನ್ ಸಿಕ್ಕಿಲ್ಲ. ಗುರುಜಿ ಮಾತನಾಡ್ತಾ ಇದ್ವಿ.
ಹಾಗೆ ನಮಗೆ ದಶಾಭುಕ್ತಿಗಳಿಗೆ ಸಂಬಂಧಿಸಿದಂತೆ ಭುಕ್ತಿ ಮತ್ತು ವಿಭುಕ್ತಿ ಅಂದರೆ ದಿನಕ್ಕೂ ವರ್ಷಕ್ಕೂ ಸಂಬಂಧಿಸಿದಂತಹ ಪ್ರತಿ ತಿಂಗಳಿಗೂ ಕೂಡ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಆಗುವಂತಹ ಘಟನೆಗಳು ಏನು ಒತ್ತಡ ಆಗ್ತಾ ಇದೆ, ಆ ಮನೆ ಕುಟುಂಬಕ್ಕಾಗಿರ್ಬೋದು, ಆ ಮನೆ ಹೆಣ್ಮಗಳಿಗಾಗಿರ್ಬೋದು, ಸಮಸ್ಯೆಗಳು ವ್ಯತ್ಯಾಸಗಳು ಏನು ಬರ್ತಾ ಇದೆ ಅನ್ನುವಂಥದ್ದು ಸಂಪೂರ್ಣವಾಗಿ ಗ್ರಹಿಸಬೇಕಾಗುತ್ತದೆ. ಅದು ಸಮಸ್ಯೆಗಳು ಯಾವ ರೂಪದಲ್ಲಿ ಬರ್ತಾ ಇದೆ ಯಂತ್ರಮಂತ್ರ ಪ್ರಕರಣಗಳಿಂದ ಅಂತಂದರೆ, ಯಾರಾದ್ರೂ ಕೂಡ ವಾಮಾಚಾರ ವಿಷಯದಿಂದ ಸಮಸ್ಯೆಗಳಾಗ್ತಾ ಇದೆಯಾ, ಮನೆ ಕುಟುಂಬದಲ್ಲಿ ದೈಹಿಕವಾಗಿ ಗಂಡ ಹೆಂಡತಿನಲ್ಲಿ ಸಮಸ್ಯೆಗಳಾಗ್ತಾ ಇದೆಯಾ, ಮತ್ತು ಕುಟುಂಬದಲ್ಲಿ ಇರುವಂತಹ ವಾಸ್ತು ಲೋಪದೋಷದಿಂದ ಸಮಸ್ಯೆಗಳಾಗ್ತಾ ಇದೆಯಾ, ಇವುಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿಕೊಂಡಾಗ ಅದಕ್ಕೆ ತನ್ನದೇ ಆದಂತಹ ಪರಿಹಾರ ಮಾರ್ಗ ಅನ್ನುವಂಥದ್ದು ಇರುತ್ತದೆ, ಅದನ್ನು ಮಾಡ್ಕೋಬೇಕಾಗುತ್ತದೆ.
ಗುರುಜಿ ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಹಲೋ, ಹಲೋ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿಮ್ಗೆ? ಹಲೋ,
ಹಲೋ
ಹಲೋ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ, ಹಾಂ ಮೇಡಮ್, ಕೇಳಿಸ್ತಾ ಇದೆ.
ಅಮ್ಮ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರಮ್ಯಾ ಅಂತ.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮ್ಮ ಮಗ ಧನಂಜಯ್ ಅಂತ.
ಹೌದಾ, ಯಾರ ಬಗ್ಗೆ ಪ್ರಶ್ನೆ ಕೇಳಬೇಕಾಗಿತ್ತು?
ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ಆಯ್ತು. ಹುಟ್ಟಿದ ದಿನಾಂಕ?
2/7/2015.
ಓಕೆ, ನಿಮ್ಮ ಮಗನ ಹೆಸರು ಹೇಳಿ.
ಧನಂಜಯ ಗೌಡ.
ಓಕೆ, ಗುರುಜಿ ಇದ್ದಾರೆ, ನಿಮ್ಮ ಪ್ರಶ್ನೆನ ಗುರುಜಿ ಹತ್ರ ನೇರವಾಗಿ ಕೇಳಿ.
ಹಲೋ,
ನಮಸ್ಕಾರ ಅಮ್ಮ.
ನಮಸ್ಕಾರ ಸ್ವಾಮೀಜಿ.
ಹೇಳಿ ಅಮ್ಮ, ಪ್ರಶ್ನೆ ಏನು? ಧನಂಜಯ ಅನ್ನೋ ಹೆಸರಿನಲ್ಲಿ ಕೇಳಬೇಕಾ?
ಹೌದು ಸ್ವಾಮಿ.
ಯಾವ ಊರು ನಿಮ್ದು?
ನಮ್ದು ದೇವನಹಳ್ಳಿ ಅಂತ.
ದೇವನಹಳ್ಳಿ. ಹೇಳಿ ಅಮ್ಮ, ಏನು ಪ್ರಶ್ನೆ ಏನು?
ಹೌದು ಸ್ವಾಮಿ. ಸ್ವಾಮಿ, ಅವನ ವಿದ್ಯಾಭ್ಯಾಸದ ಬಗ್ಗೆ, ಅವನ ಆರೋಗ್ಯದ ಬಗ್ಗೆ ಕೇಳಬೇಕಾಗಿತ್ತು ಸ್ವಾಮಿ.
ವಿದ್ಯಾಭ್ಯಾಸ ಮತ್ತು ಆರೋಗ್ಯ.
ಹೌದು ಸ್ವಾಮಿ.
2/7/2015.
ಹೌದು ಸ್ವಾಮಿ.
ಶನಿಯ ಯೋಗ ಬಲ ಅಂತಂದ್ರೆ ನಿಮಗೆ ಹತ್ರದಲ್ಲೇ ಇದೆಯಲ್ವಾ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಆಯ್ತಾ?
ಹಾಂ,
ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ.
ಹೌದು ಸ್ವಾಮಿ. ಹಾಂ
ಆ ದೇವಸ್ಥಾನಕ್ಕೆ, ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಪ್ರತಿದಿನ ಸಾಧ್ಯವಾದಷ್ಟು ನಿಮಗೆ ಅಂದರೆ ಮನೆಗೆ ಹೋಗ್ಲೇಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಲ್ಲ, ಪ್ರತಿದಿನ ಆ ದೇವರ ಮನೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇಲ್ಲೇ ಮುಡುಪಾಗಿ ಕಟ್ಟಿಟ್ಟು
ಹಾಂ ಹಾಂ ಸ್ವಾಮಿ.
ಒಂದು ಇಡೀ ಅಕ್ಕಿ, ಒಂದು ಇಡೀ ಉಪ್ಪು, ಒಂದು ಇಡೀ ಮತ್ತು ಬೆಲ್ಲ, ಇದ್ರ ಜೊತೆಗೆ 1 ರೂಪಾಯಿ ಕಾಸು ಪ್ರತಿದಿನ ಮಗನ ಕೈಯಲ್ಲಿ ಇಡ್ತಾ ಬನ್ನಿ.
ಹಾಂ ಹಾಂ ಹಾಂ
9 ದಿನಗಳ ಕಾಲ ಇಟ್ಟಾದ ನಂತರ ಅದನ್ನ ಎತ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಒಂದು ಅರ್ಪಣೆ ಕೊಟ್ಬಿಡಿ.
ಹಾಂ
ನಿಮಗಿರುವಂತಹ ಮಗನಲ್ಲಿ ಇರುವಂತಹ ವಿದ್ಯಾಭ್ಯಾಸ ಮತ್ತು ಹಣಕಾಸಿಗೆ ಸಂಬಂಧಪಡುವಂಥದ್ದು, ಆರೋಗ್ಯಕ್ಕೂ ಸಂಬಂಧಪಡುವಂಥದ್ದು, ಈ ಮೂರರಿಂದನೂ ಕೂಡ ಸಂಪೂರ್ಣವಾಗಿ ನಿಮಗೆ ನಶಿಸಿ ಹೋಗುತ್ತದೆ, ಶುಭವಾಗುತ್ತದೆ. 11ನೇ ದಿನದಿಂದ ಒಳ್ಳೇದಾಗಲಿ.
ಹ್ಞೂ ಹ್ಞೂ.
ಹಾಂ.
ಧನ್ಯವಾದಗಳು ರಮ್ಯಾ ಕರೆ ಮಾಡಿದ್ದಕ್ಕಾಗಿ. ಗುರುಜಿ, ಇವಾಗ ರಾಶಿಯ ಫಲ ಬಗ್ಗೆ ನೋಡ್ತಾ ಇದ್ವಿ. ಈ ವರ್ಷದಲ್ಲಿ ಯಾವ ಹೆಣ್ಣು ಮಕ್ಕಳಿಗೆ ಹೆಚ್ಚು ನಷ್ಟ ಆಗತ್ತೆ?
ಸಂಪೂರ್ಣವಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ರಾಶಿ ನಕ್ಷತ್ರಗಳಲ್ಲಿ ಆಧಾರದ ಮೇರೆಗೆ ಯಾವ್ಯಾವ ರಾಶಿಗೆ ಸಮಸ್ಯೆಗಳು ಬರುತ್ತೆ ಅನ್ನುವಂಥದ್ದು ಹೇಳಬಹುದು. ಹಾಗೆಯೇ ರಾಶಿ ನಕ್ಷತ್ರಗಳಿಗೆ ವರ್ಷ ಭವಿಷ್ಯ ಅನ್ನುವಂಥದ್ದು ತೆಗೆದುಕೊಂಡಾಗ ಪ್ರತಿಯೊಂದು ರಾಶಿ ನಕ್ಷತ್ರಗಳಲ್ಲೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಗ್ರಹಗತಿಗಳ ವಕ್ರ ದೃಷ್ಟಿಯಿಂದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಪ್ರತ್ಯೇಕವಾಗಿ ಈ ಹೆಣ್ಣುಮಕ್ಕಳಿಗೆ ಸಮಸ್ಯೆಗಳು ಬರುತ್ತದೆ ಅನ್ನುವಂಥದ್ದು ತಪ್ಪು ಕಲ್ಪನೆ. ಆದ ಕಾರಣದಿಂದ ನಮಗೆ ಭಗವಂತನ ದೃಷ್ಟಿಕೋನದಿಂದ ನಾವು ಮಾಡುವಂತಹ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಕೂಡ ಶ್ರದ್ಧಾ ಭಕ್ತಿಯಿಂದ ಯಾವುದೂ ಕೂಡ ಸಮಸ್ಯೆಗಳು ಬರಬಾರ್ದು ಅನ್ನುವಂಥದ್ದನ್ನು ನಾವು ಮಾಡ್ಕೊಂಡು ಹೋದಾಗ ತದೇ ತಕ್ಕಾಗಿ ಎಲ್ಲ ರೂಪದಲ್ಲೂ ಕೂಡ ಅನುಕೂಲ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಗುರುಜಿ ಮಾತನಾಡೋಣ, ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ. ಎಲ್ಲಿಂದ ಕರೆ ಮಾಡ್ತಾ ಇರೋದು?
ನಾವು ಬೆಂಗಳೂರಿಂದ ಮೇಡಮ್.
ಓಕೆ, ನಿಮ್ಮ ಹೆಸರು?
ರಾಧಮ್ಮ ಅಂತ.
ಓಕೆ, ಯಾರ ಬಗ್ಗೆ ಪ್ರಶ್ನೆ ಕೇಳಬೇಕು?
ನಮ್ಮ ಬಗ್ಗೆನೇ ಕೇಳಬೇಕಿತ್ತು ಮೇಡಮ್.
ಓಕೆ, ಆಯಿತು. ನಿಮ್ಮ ಹುಟ್ಟಿದ ದಿನಾಂಕ ಹೇಳಿ.
ಗೊತ್ತಿಲ್ಲ ಮೇಡಮ್ ನಮಗೆ.
ಹೌದಾ, ಗುರುಜಿ ಇದ್ದಾರೆ, ನಿಮ್ಮ ಪ್ರಶ್ನೆ.
ನಮ್ಮ ಮಕ್ಕಳ ಬಗ್ಗೆ
ಓಕೆ, ಗುರುಜಿ ಇದ್ದಾರೆ, ನಿಮ್ಮ ಪ್ರಶ್ನೆಯನ್ನ ಗುರುಜಿ ಬಳಿ ಕೇಳಿ.
ಸ್ವಲ್ಪ ಮನೆ ಇದ್ರ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಓಕೆ
ಮನೇಲಿ ಸ್ವಲ್ಪ ತೊಂದರೆ ಇರೋದಕ್ಕೆ.
ಓಕೆ
ಹೇಳಪ್ಪ, ಮನೆ ಕುಟುಂಬ ಮಕ್ಕಳ ಬಗ್ಗೆ ಸಂಸಾರದ ಬಗ್ಗೆ ಕೇಳ್ತಾ ಇದೀಯಾ? ಏನು ನಿನ್ನ ಹೆಸರೇನು? ಪೂರ್ತಿ ಹೆಸರು?
ಹಲೋ,
ನಿನ್ನ ಪೂರ್ತಿ ಹೆಸರೇನಪ್ಪ?
ರಾಧಮ್ಮ ಅಂತ ಸರ್.
ರಾಜಮ್ಮ.
ರಾಧಮ್ಮ.
ವಯಸ್ಸು?
65 ಮೇಡಮ್.
65. ಏನು ಸಮಸ್ಯೆ ಏನು?
ಹೌದು.
ನಿಮಗೆಲ್ಲ ರೀತಿಯ ಅನುಭವಗಳು ಕೂಡ ಆಗೋಗಿದ್ದಾವೆ. ಕಷ್ಟ ಅಂತಂದ್ರೆ ಏನು, ಸುಖ ಅಂತಂದ್ರೆ ಏನು, ನೆಮ್ಮದಿ ಅಂತಂದ್ರೆ ಏನು, ಮಕ್ಕಳ ಜೀವನ, ಬದುಕು, ಗಂಡ, ಮನೆ, ಕುಟುಂಬ ಎಲ್ಲವೂ ಕೂಡ ಅನುಭವಗಳಿದ್ದಾವೆ.
ಹಾಂ,
ಮತ್ತೆ ಏನು ಪ್ರಶ್ನೆ ಏನು ನಿಮ್ಮದು?
ಹೌದು. ಒಂದು ಹಿಂಗೆ ಮನೇಲಿ ಸ್ವಲ್ಪ ಶಾಂತಿ ಇಲ್ಲ, ಮಕ್ಕಳಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಮಕ್ಕಳಿಂದ ತೊಂದರೆ ಮತ್ತು ನಿಮ್ಮ ಮನೆ ಕುಟುಂಬದಲ್ಲಿ ನೆಮ್ಮದಿ ಶಾಂತಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಹೌದು ಸರ್.
ಪ್ರತಿದಿನ ಸಾಧ್ಯವಾದಷ್ಟು ಹನುಮಾನ್ ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ನಿಮ್ಮ ಅಕ್ಕಪಕ್ಕದಲ್ಲಿ ಎಲ್ಲಾದರೂ ಇದೆ, ಅದಕ್ಕೆ ಸ್ವಲ್ಪ ಭೇಟಿ ಕೊಡಿ. ಆದಷ್ಟು ಬೇಗ ನಿಮಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹೌದು ಸರ್.
ಒಂದು ಪ್ರತಿದಿನ ಸಾಧ್ಯವಾದಷ್ಟು ತುಪ್ಪದ ದೀಪವನ್ನು ಮನೆ ದೇವ್ರ ಮನೆ ಮುಂದೆ ಹಚ್ಚಿ, ಪ್ರತಿದಿನನೂ ಹಚ್ಚಿ. ಆದಷ್ಟು ಬೇಗ ನಿಮಗೆ ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳು ಮನೆ ಕುಟುಂಬದಲ್ಲಿ ಇರುವಂಥದ್ದು ಎಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಳೋಣ.
ಹ್ಞೂ ಹ್ಞೂ
ವಾಮಾಚಾರಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಸಮಸ್ಯೆಗಳು ಅನ್ನುವಂಥದ್ದು ಇದ್ದರೆ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ನೀವು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಬನ್ನಿ. ಪ್ರತಿ ಶನಿವಾರ 7 ಶನಿವಾರಗಳು ಮಾಡಿದ್ರೆ ನಿಮಗಿರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೋದಮ್ಮ.
ಹ್ಞೂ.
ಒಳ್ಳೇದಾಗಲಿ.
ಅದೇ ಯಾವಾಗಲೂ ನಮ್ಮ ಚಿಕ್ಕ ಮಗನಿಗೆ ಸ್ವಲ್ಪ.
ಓಕೆ, ಧನ್ಯವಾದಗಳು ರಾಧಾ ಕರೆ ಮಾಡಿದ್ದಕ್ಕಾಗಿ.
ಅಷ್ಟು ಮಾಡಿ.
ಗುರುಜಿ, ಇವಾಗ ರಾಶಿ ಫಲ ಬಗ್ಗೆ ನೋಡ್ತಾ ಇದ್ವಿ ನಾವು, ಯಾವ ರಾಶಿ ಬಗ್ಗೆ ಏನು, ಯಾವ ರೀತಿ ನಿಭಾಯಿಸ್ಬೇಕು ಅಂತ.
ಮುಖ್ಯವಾಗಿ ಆವಾಗಲೇ ಹೇಳಿದಾಗೆ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ಯೋಗ ಬಲ ಅನ್ನುವಂಥದ್ದು ಜನ್ಮ ರಾಶಿಗಳಿಂದ ಬರುತ್ತದೆ, ಜನ್ಮ ನಕ್ಷತ್ರದಿಂದ, ಜನ್ಮ ರಾಶಿಯಿಂದ. ಅದೇ ರೂಪದಲ್ಲಿ ತನ್ನ ಇಷ್ಟ ದೇವರ ಆರಾಧನೆ ಮತ್ತು ಕುಲದೇವರ ಆರಾಧನೆ ಅನ್ನುವಂಥದ್ದು ಯಾವ ರೂಪದಲ್ಲೂ ಕೂಡ ಮುಡುಪು ಅನ್ನುವಂಥದ್ದು ಕಟ್ಕೊಂಡಾದ್ಮೇಲೆ ಅದು ಕಷ್ಟನ ಸುಖ ನಮ್ಮ ಶಕ್ತಾನುಸಾರ ಅದನ್ನು ಪರಿಹಾರ ಮಾಡ್ಕೋಬೇಕಾಗುತ್ತದೆ. ಇಲ್ಲ ಅಂತಂದರೆ ಯಾವುದೇ ಮುಡುಪುಗಳನ್ನು ಕಟ್ಕೋಬಾರ್ದು. ನಮಗೆ ಸಾಧ್ಯವಾದಷ್ಟು ಚಾಪೆ ಇದ್ದಷ್ಟು ಕಾಲು ಚಾಚ್ಕೊಂಡು ನಾವು ಹೋಗ್ತಾ ಇದ್ರೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾರ್ಗ ಅನ್ನುವಂಥದ್ದು ಕಂಡುಕೋಬಹುದು.
ಗುರುಜಿ ಮಾತನ್ನ ಮುಂದುವರ್ಸೋಣ. ಕಾಲರ್ ಇದ್ದಾರೆ. ಹಲೋ,
ಹಲೋ
ಯಾರು, ಎಲ್ಲಿಂದ ಮಾಡ್ತಾ ಇರೋದು ಕರೆ?
ಮೇಡಮ್, ಬೆಂಗಳೂರಿಂದ
ಓಕೆ, ನಿಮ್ಮ ಹೆಸರು?
ಮೀನಾಕ್ಷಿ ಅಂತ.
ಮೀನಾಕ್ಷಿ ಅವರೇ, ಯಾರ ಬಗ್ಗೆ ಪ್ರಶ್ನೆ ಕೇಳಬೇಕಿತ್ತು?
ಮೇಡಮ್, ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಓಕೆ, ನಿಮ್ಮ ಮಗನ ಹೆಸರು ಹೇಳಿ.
ಮೇಡಮ್, ರಕ್ಷಿತ್ ಬಿ ಅಂತ.
ಹುಟ್ಟಿದ ದಿನಾಂಕ?
12/9/2001.
ಓಕೆ, ಗುರುಜಿ ಇದ್ದಾರೆ, ನಿಮ್ಮ ಪ್ರಶ್ನೆನ ಗುರುಜಿ ಬಳಿ ನೇರವಾಗಿ ಕೇಳಿ.
ಮೀನಾಕ್ಷಿ ಅವರೇ ನಮಸ್ಕಾರ.
ಹಾಂ, ನಮಸ್ಕಾರ ಗುರುಜಿ.
ಇನ್ನೊಂದ್ಸರಿ ಡೇಟ್ ಆಫ್ ಬರ್ತ್ ಹೇಳಿ ಅಮ್ಮ.
12/9/2001.
2001. ರಕ್ಷಿತ್, ಪ್ರಶ್ನೆ ಹೇಳಿ ಅಮ್ಮ.
ಗುರುಜಿ, ಅವನು ಇವಾಗ MBA ಮುಗಿಸಿ ಮನೇಲಿದ್ದಾನೆ.
ಹಾಂ,
ಅವನು LLB ಮಾಡಬೇಕು ಅಂತಿದ್ದಾನೆ, ಲಾಯರ್ ಮಾಡಬೇಕು ಅಂತಿದ್ದಾನೆ.
Good, okay.
ಅದ್ರಲ್ಲಿ ಅವನು ಸಕ್ಸಸ್ ಆಗ್ತಾನ? LLB ಆಗುತ್ತಾ? ಮುಂದೆ ಅವನು ಭವಿಷ್ಯ ಹೆಂಗಿರುತ್ತೆ ಗುರುಜಿ?
ಅಮ್ಮ, ಇವಾಗ ಕೊಟ್ಟಿರೋ ಡೇಟ್ ಆಫ್ ಬರ್ತ್ಗೂ ಹೆಸರಿಗೂ ಸಂಬಂಧ ಇಲ್ಲ, ಅರ್ಥ ಆಯ್ತಾ?
ಹಾಂ,
ಇವಾಗ ನಿಮಗೆ ವಿದ್ಯಾಭ್ಯಾಸದಲ್ಲಿ ಇನ್ನೂ ಉನ್ನತವಾದ ಸ್ಥಾನಕ್ಕೆ ಹೋಗ್ಬೇಕು ಅಂತ ನೀವು ಕೋರ್ಕೊಳ್ತಾ ಇದ್ದೀರಾ, ಶುಭವಾಗಲಿ, ಒಳ್ಳೇದಾಗಲಿ.
ಹೌದು. ಹಾಂ
ಅಂದರೆ ರಾಹು ನಿಮ್ಮ ಮನೆ ಜನ್ಮ ಲಗ್ನಕ್ಕೆ ಸಂಬಂಧಿಸಿದಂತಹ ರಾಹುವಿನ ದೋಷ ಅನ್ನುವಂಥದ್ದು ಬರ್ತಾ ಇದೆ. ಆದ ಕಾರಣದಿಂದ ಶುಕ್ರ ಮತ್ತು ಗುರುವಿಗೆ ಸಂಬಂಧಿಸಿದಂತಹ ನಿಮಗೆ ಯೋಗ ಬಲ ಅನ್ನುವಂಥದ್ದು ನಿಮಗೆ ಬರಬೇಕು.
ಹಾಂ ಹಾಂ
ರಾಹುವಿನಿಂದ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು.
ಹಾಂ
ಆಶ್ಲೇಷ ಪೂಜೆ ಅನ್ನುವಂಥದ್ದು ಬರುತ್ತದೆ, ಅದನ್ನು ನೀವು ಮಾಡಿಸಿ. ಒಂದು ಅವನ ಹೆಸರಿನಲ್ಲಿ ಸಾಧ್ಯವಾದಷ್ಟು ತುಲಾಭಾರ ಅನ್ನುವಂಥದ್ದು ಬೆಲ್ಲ ಮತ್ತು ಅಕ್ಕಿಯನ್ನು ನಿಮ್ಮ ಮನೆ ದೇವರಿಗೆ ಕೊಡಿ.
ಹಾಂ ಹಾಂ
ಈ ಶುಕ್ರ ಮತ್ತು ಗುರುವಿಗೆ ಯೋಗ ಬಲ ಅನ್ನುವಂಥದ್ದು ನಿಮಗೆ ದಕ್ಕುತ್ತದೆ. ಮತ್ತು ಆಶ್ಲೇಷ ಪೂಜೆ, ರಾಹುವಿಗೆ ಸಂಬಂಧಪಡುವಂತಹ ಪೂಜೆ ಮಾಡಿಸಿ, ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತದೆ.
ಹ್ಞೂ
ವಿದ್ಯಾಭ್ಯಾಸದಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗೋದಕ್ಕೆ ಒಂದು ಶುಭ ಆಗುತ್ತದೆ.
ಹ್ಞೂ.
ಒಳ್ಳೆಯದಾಗಲಿ ಅಮ್ಮ.
ಧನ್ಯವಾದಗಳು ಮೀನಾಕ್ಷಿ ಕರೆ ಮಾಡಿದ್ದಕ್ಕಾಗಿ. ಗುರುಗಳೇ, ವಿವಾಹದಲ್ಲಿ ಸಂತೋಷ ಅಥವಾ ಅಸಂತೋಷಕ್ಕೆ ಗ್ರಹಗಳ ಪಾತ್ರವೇನು?
ಮುಖ್ಯವಾಗಿ ಗ್ರಹತಿಗಳ ಯೋಗ ಬಲ, ಗೋಚರ ಫಲ ಅನ್ನುವಂಥದ್ದು ಬರುತ್ತದೆ. ಮತ್ತು ಗಣಕೂಟಗಳಿಗೆ ಸಂಬಂಧಿಸಿದಂತೆಯೇ ಪ್ರಾಣಿ ವರ್ಗ, ಯೋನಿ ವರ್ಗ ಮತ್ತು ರಾಶಿ ವರ್ಗ, ಈ ಎಲ್ಲ ವರ್ಗಗಳಿಗೂ ಸಂಬಂಧಿಸಿದಂತೆಯೇ ಮದುವೆಗಿನ ಮುಂಚೆ ನೋಡಲೇಬೇಕು. ಮದುವೆ ಆದ ನಂತರನೂ ಕೂಡ ಮನೆ ಕುಟುಂಬದಲ್ಲಿ ಸಮಸ್ಯೆಗಳು ಬರ್ತಾ ಇದ್ರೆ, ಫಲಾಫಲಗಳು ಬರ್ತಾ ಇದ್ರೆ ಆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಸೂಕ್ತವಾದ ಅಂತಂದರೆ ವಿಷ್ಣುವಿಗೆ ಸಂಬಂಧಪಟ್ಟುವಂತಹ ಸತ್ಯನಾರಾಯಣ ಸ್ವಾಮಿಯ ಪೂಜೆಗಳನ್ನು ಸಾಧ್ಯವಾದಷ್ಟು ವರ್ಷಕ್ಕೆ ಒಮ್ಮೆ ಆದ್ರೂ ಮಾಡಿದಾಗ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ.
ಗುರುಜಿ ಮಾತನ್ನ ಮುಂದುವರಿಸೋಣ. ಒಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ,
ನಮಸ್ತೆ.
ನಮಸ್ತೆ ಮೇಡಮ್.
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೈಸೂರಿಂದ ಮೇಡಮ್.
ಓಕೆ, ನಿಮ್ಮ ಹೆಸರು?
ಜಯಲಕ್ಷ್ಮಿ ಅಂತ ಮೇಡಮ್.
ಯಾರ ಬಗ್ಗೆ ಪ್ರಶ್ನೆ ಕೇಳಬೇಕು ಜಯಲಕ್ಷ್ಮಿ ಅವರೇ?
ಇವ್ರು ನಮ್ಮ ಅಳಿಯನ ಬಗ್ಗೆ.
ಓಕೆ, ಆಯಿತು. ನಿಮ್ಮ ಅಳಿಯನ ಹೆಸರು ಹೇಳಿ.
ಅವರು ಮನೇಲಿ ಧನು ಅಂತ ಕರೀತಾರೆ, Digvijay ಅಂತ ಹೆಸರು madam.
Okay okay, date of birth?
April 25,
Okay, ಆಯಿತು. ನಿಮ್ಮ ಪ್ರಶ್ನೆ ಗುರೂಜಿ
96ನೇ ಇಸ್ವಿ.
ಓಕೆ, ನಿಮ್ಮ ಪ್ರಶ್ನೆಯನ್ನ ಗುರೂಜಿ ಬಳಿ ನೇರವಾಗಿ ಕೇಳಿ, ಗುರೂಜಿ ಅವರಿದ್ದಾರೆ.
ಹಾಂ, ನಮಸ್ತೆ ಗುರೂಜಿ.
ನಮಸ್ಕಾರ ಅಮ್ಮ, ಇನ್ನೊಂದ್ಸರಿ ಹೆಸರು ಮತ್ತು ಡೇಟ್ ಆಫ್ ಬರ್ತ್ ಹೇಳಿ.
ದಿಗ್ವಿಜಯ್ ಅಂತ ಮನೇಲಿ ಧನು ಅಂತ ಕರೀತಾರೆ. 95ನೇ ಇಸ್ವಿ ಮೇಡಮ್. ಸರ್, 95.
ಡೇಟು ಮತ್ತು ಮಂತು ಮತ್ತು ಇಸ್ವಿ.
ಹಾಂ, ಏಪ್ರಿಲ್ 25,
ಹಾಂ,
95ನೇ ಇಸ್ವಿ.
1995.
95.
ಸರಿ ಅಮ್ಮ.
ಹ್ಞೂ.
ಏನು ಪ್ರಶ್ನೆ ಏನಂತಂದ್ರಿ?
ಅದೇ ಸ್ವಲ್ಪ ಅವ್ರ ಬಿಸ್ನೆಸ್ ಎಲ್ಲ ಆಗಿ ಎಲ್ಲ ಲಾಸ್ ಆಗುತ್ತೆ ಸರ್, ಅದಕ್ಕೆ. ಹ್ಞೂ.
ಬಿಸ್ನೆಸ್ನಲ್ಲಿ ನಷ್ಟ ಆಗ್ತಾ ಇದೆ ಅಂತ ಕೇಳ್ತಾ ಇದ್ದೀರಾ?
ಹೌದು ಹೌದು.
ಏನು ಕೆಲಸ ಮಾಡ್ತಾ ಇದ್ದಾರೆ?
ಆಮೇಲೆ ಇವಾಗ ಮೊಬೈಲ್ ಅಂಗಡಿ ಇಟ್ಟಿದ್ರು, ಅದು ಸ್ವಲ್ಪ ಬಿಸ್ನೆಸ್ ಹೋಯ್ತು. ಇವಾಗ ಮಾಮೂಲಿ ಓನಾಗಿ ಹೋಟೆಲಲ್ಲಿ ಒಂದು ಕೆಲ್ಸಕ್ಕೆ ಹೋಗ್ತಾರೆ.
ಆಗಲಿ ಅಮ್ಮ, ಶುಭ, ಒಳ್ಳೇದಾಗಲಿ. ಏನು ಯೋಚನೆ ಮಾಡಬೇಡಿ. ಹಣಕಾಸಿನಲ್ಲಿ ವ್ಯವಹಾರ ಅನ್ನುವಂಥದ್ದು ಅಂದರೆ ಬಿಸ್ನೆಸ್ನಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸಲೇಬೇಕಾಗುತ್ತದೆ.
ಹಾಂ ಹಾಂ. ಹ್ಞೂ.
ಒಂದೆರಡು ತಿಂಗಳು ನಿಮಗೆ ಕಷ್ಟ ಆದ್ರೂ ಕೂಡ ತಿರ್ಗಾ ಮತ್ತೆ ನಿಮಗೆಲ್ಲನೂ ಕುದುರ್ಕೊಳ್ಳುವಂತಹ ಯೋಗ ಬಲ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ.
ಹೌದು.
ಏನು ಯೋಚನೆ ಮಾಡಬೇಡಿ.
ಆಯ್ತು.
ನಿಮ್ಮ ಇಬ್ಬರು ಹೆಸರು ರಾಶಿಗಳಿಗೆ ಸಂಬಂಧಿಸಿದಂತಹ ಮೃತ್ಯುಂಜಯ ಮಂತ್ರ ಅನ್ನುವಂಥದ್ದು ಬರ್ತದೆ. ಅಂದರೆ ಶಿವನಿಗೆ ಸಂಬಂಧಿಸಿದಂತಹ ಒಂದು ರುದ್ರಾಭಿಷೇಕ ಅನ್ನುವಂಥದ್ದು ಮಾಡಿಸಿ, ರುದ್ರಾಭಿಷೇಕ ಪೂಜೆ ಮಾಡಿಸಿ.
ಹಾಂ ಹಾಂ ಹಾಂ.
ಮತ್ತು ದೇವಸ್ಥಾನದಲ್ಲೇ ಮಾಡಬೇಕಾಗಿರೋದು.
ದೇವಸ್ಥಾನದಲ್ಲ?
ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಇಬ್ಬರೂ ಕೂಡ ಗಂಡ ಹೆಂಡತಿರು ಇಬ್ಬರು ಹೋಗ್ಬಿಟ್ಟು ರುದ್ರಾಭಿಷೇಕ ಅನ್ನುವಂಥದ್ದು ಶಿವನ ದೇವಸ್ಥಾನದಲ್ಲಿ ಮಾಡಿಸಿ.
ಅದು.
ಮತ್ತು 3 ಶುಕ್ರವಾರ ಮತ್ತು 3 ಮಂಗಳವಾರಗಳು ಅಮ್ಮ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕುಂಕುಮಾರ್ಚನೆ ಮಾಡಿಸಿ.
ಹಾಂ ಹಾಂ ಹಾಂ.
ಈ ಎರಡೂ ಫಲಗಳಿಂದನೂ ಕೂಡ ಮನೆಯಲ್ಲಿ ಇರುವಂತಹ ಒಂದು ಹೊಂದಾಣಿಕೆ ಮತ್ತು ಹಣಕಾಸಿನಲ್ಲಿ ಉನ್ನತವಾದ ಸ್ಥಾನಕ್ಕೆ ಹೋಗ್ತೀರಾ.
ಆಯ್ತು.
ಒಳ್ಳೇದಾಗಲಿ.
ಆಯ್ತು.
ಧನ್ಯವಾದಗಳು ಜಯಲಕ್ಷ್ಮಿ ಅವರೇ. ಗುರುಗಳೇ, ನಾವು ವಿವಾಹದಲ್ಲಿ ಸುಖ ಮತ್ತೆ ದುಃಖಕ್ಕೆ ಈ ಗ್ರಹಗಳ ಪಾತ್ರ ಬಗ್ಗೆ ನೋಡ್ತಾ ಇದ್ವಿ.
ಜನ್ಮ ರಾಶಿ ಜನ್ಮ ಕುಂಡಲಿಯಿಂದನೂ ಕೂಡ ಪ್ರತಿಯೊಂದು ಮನೆ ಕುಟುಂಬದಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಎದುರಿಸಿಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಪ್ರತಿಯೊಂದು ಮನೆ ಕುಟುಂಬದಲ್ಲೂ ಕೂಡ ಇರುವಂತಹ ಆಗ್ತಾ ಇರುವಂತಹ ಘಟನೆಗಳು ಅಮಾವಾಸ್ಯೆ ಪೌರ್ಣಮಿಗಳಲ್ಲೇ ವಿಶೇಷವಾಗಿ ಕಾಣಿಸ್ತಾ ಇದ್ದಾಗ ಅವುಗಳನ್ನು ಗ್ರಹಗತಿಗಳ ಯೋಗ ಬಲದಿಂದ ನಷ್ಟ ಆಗ್ತಾ ಇದೆಯಾ ಅಥವಾ ಕುಟುಂಬಸ್ಥರಿಂದ ಅಕ್ಕಪಕ್ಕದ ಜನಗಳಿಂದ ಏನಾದ್ರೂ ಕೂಡ ದಾಟು ದೋಷ ಅಥವಾ ಮಾಟದೋಷ ಅನ್ನುವಂಥದ್ದು ಆಗಿದೆಯಾ ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತದೆ. ಇವೆರಡನ್ನು ಮೀರಿ ಶ್ರೀದೋಷ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಷ್ಟವನ್ನು ತುಂಬ ಕೊಡ್ತಾ ಇರುತ್ತದೆ ಮನೆ ಕುಟುಂಬಕ್ಕೆ. ಆದ ಕಾರಣದಿಂದ ಯಾವುದೇ ರೀತಿಯ ಸಂಬಂಧಗಳು ವಿಷಯಗಳಿಗೂ ಬಂದಾಗಲೂ ಕೂಡ ಈ ಶ್ರೀದೋಷ ಅನ್ನುವಂಥದ್ದು ಎತ್ತು ಏರುಗಳಿತು ಕೋಣ ನೀರುಗಳಿತು ಅನ್ನುವ ರೀತಿಯಲ್ಲಿ ಸಮಸ್ಯೆಗಳು ಉದ್ಭವ ಆಗುತ್ತವೆ. ಆದ ಕಾರಣದಿಂದ ಶ್ರೀದೋಷ ಅನ್ನುವಂಥದ್ದು ಪಿತೃದೋಷಕ್ಕಿನ್ನೂ ಕೂಡ ಅಧಿಕವಾಗಿರುತ್ತದೆ. ಇವೆರಡನ್ನೂ ಕೂಡ ಪರಿಹಾರ ಮಾಡ್ಕೋಬೇಕು. ತದನಂತರ ಕುಟುಂಬಕ್ಕೆ ಸಂಬಂಧಿಸಿದಂತೆಯೇ ಇರುವಂತಹ ಯೋಗ ಬಲ ನಷ್ಟವನ್ನು ಅನುಭವಿಸ್ತಾ ಇದ್ದರೆ ಅವೆಲ್ಲವನ್ನೂ ಕೂಡ ಯಂತ್ರಮಂತ್ರ ಪ್ರಕರಣಗಳಿಂದ ತನ್ನದೇ ಆದಂತಹ ರಾಶಿ ನಕ್ಷತ್ರಗಳಿಗೆ ಸಂಬಂಧಿಸಿದಂತಹ ದಿನದ ಅಂದರೆ ಯಾವ ದಿನದ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿ ಯೋಗ ಬಲ ಅನ್ನುವಂಥದ್ದು ನಾವು ಕಂಡುಕೋಬೇಕಾಗುತ್ತದೆ. ಇಷ್ಟು ಈ ದಿನದ ವಿಶೇಷ. ಮತ್ತು ದಿನದ ಫಲ ಅನ್ನುವಂಥದ್ದು ಪೌರ್ಣಮಿ ವಿಶೇಷವಾಗಿ ಬುದ್ಧನ ಆರಾಧನೆ ಅನ್ನುವಂಥದ್ದು ಜನ್ಮಕ್ಕೂ ಸಾವಿಗೂ ಇರುವಂತಹ ಒಂದು ನಂಟು ಜೀವನ. ಈ ಜೀವನದ ಬದುಕಿಗೆ ಉನ್ನತವಾದ ಸ್ಥಾನ ಕೋರುವಂಥದ್ದು ಒಂದು ಫಲ ಕೊಡುವಂಥದ್ದು ಧ್ಯಾನ ಅನ್ನುವಂಥದ್ದು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಈ ಮಂತ್ರವನ್ನು ಪ್ರತಿದಿನ ಸಾಧ್ಯವಾದಷ್ಟು ನಾವು ಮಂತ್ರೋಪಚಾರದಿಂದ ಬೀಜ ಮಂತ್ರಗಳಿಗೆ ಸಂಬಂಧಿಸಿದಂತೆಯೇ ನಾವು ಬೀಜ ಮಂತ್ರವನ್ನು ವಶಪಡಿಸಿಕೊಂಡಾಗ ನಮ್ಮೆಲ್ಲ ಸಮಸ್ಯೆಗಳನ್ನು ಕೂಡ ಜನ್ಮಕ್ಕೂ ಮತ್ತು ಸಾವಿಗೂ ಇರುವಂತಹ ಸಂಬಂಧದಿಂದ ಒಂದು ಯೋಗ ಬಲ ಅನ್ನುವಂಥದ್ದು ಅಂತಂದರೆ ಸ್ವರ್ಗ ಸುಖವನ್ನು ಅನುಭವಿಸುವಂತಹ ಫಲ ಅನ್ನುವಂಥದ್ದು ಈ ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ತ್ರಿಕಾಲ ಜ್ಞಾನದಿಂದ ತಿಳಿದುಕೊಳ್ಳಬಹುದು. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಇದಿಷ್ಟು ಇವತ್ತಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಚಾರಗಳನ್ನ ಗುರೂಜಿಯವರು ತಿಳಿಸ್ಕೊಟ್ಟಿದ್ದಾರೆ. ನಿರಂತರವಾಗಿ ನೋಡ್ತಾ ಇರಿ ರಾಜ್ ನ್ಯೂಸ್ ಕನ್ನಡ, ಇದು ಕನ್ನಡಿಗರ ಧ್ವನಿ.
ನಾಗೇಶ್ ಗುರೂಜಿ ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 574, 1ನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9900089019 ಹಾಗೂ 99000890.